ಹಾಯ್ ಮಾಡಲಿ ಅಮ್ಮಗೆ ಹಾಯ್ ಮಾಡು.
Hi friends, welcome back to my YouTube channel. ನಾನು ನಿಮ್ಮ Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಗೃಹ ಪ್ರವೇಶ ಆದಮೇಲೆ 1 ವೀಕ್ ಆದಮೇಲೆ ಅಜ್ಜಿ ಮತ್ತು ಅಮ್ಮ ಸಿಸ್ಟರ್ಸ್ ಎಲ್ಲ ಊರಿಗೆ ಹೋಗ್ತಾ ಇದ್ದಾರೆ. ಸೊ ಅವ್ರ ಜೊತೆ ನಾನು ಕೂಡ ಊರಿಗೆ ಹೋಗ್ತಾ ಇದ್ದೀನಿ. ಮಧ್ಯೆ ನಾನಿಲ್ಲಿ ಒಂದು ಗೃಹ ಪ್ರವೇಶದ ದಿನದ ವ್ಲಾಗ್ನ ಹಾಕಬೇಕಿತ್ತು, ಬಟ್ ಸ್ವಲ್ಪ ಶಿಫ್ಟಿಂಗ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಆ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗ್ತಿಲ್ಲ. ನಾನು ನೆಕ್ಸ್ಟು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನಾನು.
ಏನಕ್ಕೆ ಹೋಗ್ತಿದ್ಯಾ ತಾತ ಅವರಿಗೆ? ಬರಲ್ವಾ ನೀನು? ಬರಲ್ವಾ? ನಾನು ಹೋಗ್ಲಾ ಹಂಗಿದ್ರೆ? ನೀನ್ ಇಲ್ಲೇ ಇರ್ತೀಯಾ? ಯಾರ ಜೊತೆ ಇರ್ತೀಯಾ? ಪಪ್ಪನ ಜೊತೆ ಇರ್ತೀಯಾ? ಓಕೆ.
ಊರಲ್ಲಿ ನಮ್ಮ ಕಸಿನ್ ಮದುವೆ ಇರೋದ್ರಿಂದ ಹೋಗಲೇಬೇಕಿತ್ತು. ಸೊ ಹಾಗಾಗಿ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಇವಾಗ ತಾನೇ ಗೃಹ ಪ್ರವೇಶ ಆಗಿರೋದ್ರಿಂದ ಹಸ್ಬೆಂಡ್ ಕೂಡ ಬರಬೇಕಿತ್ತು. ಸೊ ಮನೇಲಿ ದೀಪ ಹಚ್ಚಬೇಕು ಅಂತೇಳಿ ಅವ್ರು ಬರ್ತಾ ಇಲ್ಲ. ಹಾಗೆ ಅವ್ರು ಸ್ವಲ್ಪ ಬ್ಯುಸಿ ಇದ್ರು ಅನ್ನೋ ರೀಸನ್ಗೆ ನಾವಷ್ಟೇ ಹೋಗ್ತಾ ಇದ್ದೀವಿ.
ಹೇಗಿದ್ದೀರಾ ಎಲ್ಲರೂ ಅಂತನಮ್ಮ? ಏನ್ ಸಮಾಚಾರ?
ಇವಾಗ ಮದುವೆಗೆ ಬಂದಿದ್ದೀವಿ. ನಾವು ಊರಿಗೆ ಹೋಗಿದ್ದು ಒಂದು 6 o'clock ಮೇಲೇ ಆಗಿಬಿಟ್ಟಿತ್ತು ಸಂಜೆ. ಸೊ ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಇದು ನೆಕ್ಸ್ಟ್ ಡೇ. ಇವಾಗಲೂ ಅಷ್ಟೇ ಬರೀ ಗಡಿಬಿಡಿನೇ ಆಗೋಯ್ತು ಮನೇಲಿ ರೆಡಿ ಆಗಬೇಕಾದ್ರೆ. ಯಾಕಂದರೆ ಒಂದು 7, 7:30ಗೆಲ್ಲ ಬಸ್ಸು ಇತ್ತು. ಸೊ ಹಾಗಾಗಿ ರೆಡಿಯಾಗಿ ಬಂದುಬಿಟ್ವಿ. ಇವಾಗ ಬಂದು ತಿಂಡಿ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಹುಡುಗನಿಗೆ ಪಾದಪೂಜೆಯನ್ನು ಮಾಡುವಂತಹ ಒಂದು ಪೂಜೆ ಇದು. ಹುಡುಗಿ ಅಪ್ಪ ಅಮ್ಮ ಏನಿರ್ತಾರೆ ಅವರು ಹುಡುಗನಿಗೆ ಪಾದವನ್ನು ತೊಳೆದು ವಿಭೂತಿ ಅರಿಶಿನ ಕುಂಕುಮನ ಹಚ್ಚಿ ಪೂಜೆಯನ್ನು ಮಾಡಿ ಅವರಿಗೆ ಬಟ್ಟೆ ಹಾಗೂ ನಾವು ಮದುವೆಗೆ ಏನು ಅವ್ರಿಗೆ ಗಿಫ್ಟ್ನ ಕೊಡ್ತೀವಿ ಅದನ್ನು ಕೊಡುವಂಥ ಒಂದು ಪೂಜೆಯನ್ನು ಇಲ್ಲಿ ಮಾಡಿಸ್ತಾರೆ. ಇಲ್ಲಿ ಪೂಜೆಯೆಲ್ಲ ಆದ ನಂತರ ಧಾರೆಗೆ ಅಂತ ಹುಡುಗನ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಏನೇ ಗಿಫ್ಟ್ ಕೊಡೋದಿದ್ರು ಹುಡುಗನಿಗೆ ಅಮೌಂಟ್ ಇರ್ಬೋದು ಅಥವಾ ಚೈನ್ ಆಗಿರ್ಬೋದು, ಅವ್ರ ಇಚ್ಛಾನುಸಾರ ಏನು ಕೊಡ್ತಾರೆ ಅದನ್ನು ಕೊಟ್ಟು ಇಲ್ಲಿ ಪೂಜೆಯನ್ನು ಮಾಡಿಸ್ತಾರೆ.
ಕೈ ಬಿಡು ಬಾ, ಆಯ್ತಾಗ ಇಷ್ಲೇ ಬಾ.
ಮದುವೆ ಆಗಿರ್ಬೋದು ಅಥವಾ ಹಬ್ಬ ಹರಿದಿನಗಳಾಗಿರ್ಬೋದು, ಫ್ರೆಂಡ್ಸ್ ಅಥವಾ ಫ್ಯಾಮಿಲಿನ ಒಟ್ಟಿಗೆ ಮೀಟ್ ಮಾಡೋಕ್ಕೆ ಒಂದು ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು ಇದು. ಇದನ್ನು ಬಿಟ್ಟರೆ ನಮಗೆ ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತಾರೆ. ಸೊ ಯಾರು ಫ್ರೀ ಇರೋದಿಲ್ಲ. ಇಂಥ ಒಂದು ಆಪರ್ಚುನಿಟಿ ಸಿಕ್ಕಿದಾಗ ನಾವು ಅದನ್ನು ಯುಟಿಲೈಸ್ ಮಾಡ್ಕೋಬೇಕು. ಫ್ಯಾಮಿಲಿ ಆಗಿರ್ಬೋದು, ಎಲ್ಲರನ್ನ ಮಾತಾಡಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಎಲ್ಲರ ಜೊತೆ ಒಟ್ಟಿಗೆ ಟೈಮ್ನ ಕೂಡ ಸ್ಪೆಂಡ್ ಮಾಡ್ಬೋದು.
ದಾರೆ ಎಲ್ಲ ಎರೆದು ಮಾಂಗಲ್ಯ ಧಾರಣೆ ಆದ ನಂತರ ನೆಕ್ಸ್ಟ್ ಪಾರ್ಟ್ ಬಂದು ಸಪ್ತಪದಿ ತುಳಿಸುವಂಥದ್ದು, 7 ಹೆಜ್ಜೆಯನ್ನು ಇಡಿಸುವಂಥದ್ದು. ನಮ್ಮ ಮದುವೆ ಟೈಮಲ್ಲೆಲ್ಲ ನಮಗೆ ತಾಳಿ ಕಟ್ಟಿದ ತಕ್ಷಣವೇ ನಮಗೆ ಅಲ್ಲೇ ಕಾಲುಂಗುರವನ್ನು ಹಾಕಿಸ್ತಾ ಇದ್ರು. ಸೊ ಅದು ಪುರೋಹಿತರ ಮೇಲೆ ಬಿಟ್ಟಂಥದ್ದು. ಇಲ್ಲಿ ಇವರು 7 ಹೆಜ್ಜೆಯನ್ನು ಇಡಿಸುವಾಗಲೇ ಕಾಲುಂಗುರ ಹಾಗೂ ಕಾಲ್ಗೆಜ್ಜೆಯನ್ನು ಹಾಕಿಸ್ತಾ ಇದ್ದಾರೆ. ಕೆಲವು ಕಡೆ ಒಂದೊಂದು ಪದ್ಧತಿ ಇರುತ್ತೆ. ನಮ್ಮ ಕಡೆ ಹುಡುಗನ ಮನೆಯವರು ಕಾಲುಂಗುರ ಮತ್ತು ಕಾಲ್ಗೆಜ್ಜೆನ ತಂದು ಕೊಡಬೇಕು. ಹಾಗೆಯೇ ಬೇರೆ ಬೇರೆ ಒಂದೊಂದು ಊರುಗಳಲ್ಲಿ ಒಂದೊಂದು ಡಿಸ್ಟಿಕ್ಗಳಲ್ಲಿ ಒಂದೊಂದು ಪದ್ಧತಿ ಇರುತ್ತೆ. ಕೆಲವು ಕಡೆ ಸೋದ್ರ ಮಾವ, ಗೌಡಾಸ್ಗೆ ಸೋದ್ರ ಮಾವ ಕಾಲುಂಗುರವನ್ನು ಹಾಕುವಂಥದ್ದು ಪದ್ಧತಿ ಇರುತ್ತೆ. ನನ್ನ ಫ್ರೆಂಡು ಹೇಳ್ತಿದ್ರು, ಸೊ ಹಾಗಾಗಿ ನನಗೆ ಗೊತ್ತು ಅದ್ರ ಬಗ್ಗೆ. ನಮ್ಮ ಕಡೆ ಅಂತೂ ಹುಡುಗನೇ ಕಾಲುಂಗುರವನ್ನು ಹಾಕುವಂಥದ್ದು. ಸೊ ಹಾಗಾಗಿ ಇವಾಗ ಇಲ್ಲಿ 7 ಹೆಜ್ಜೆಯನ್ನು ಇಳಿಸಿ ಕಾಲುಂಗುರವನ್ನು ಹಾಕುವಂಥ ಒಂದು ಶಾಸ್ತ್ರ ಇಲ್ಲಿ ಮಾಡಿಸ್ತಾ ಇದ್ದಾರೆ. ಇದೆಲ್ಲ ಒಂದು ರೀತಿ ಚೆನ್ನಾಗಿರುತ್ತೆ. ನಮ್ಮ ಹಿಂದೂ ಸಂಪ್ರದಾಯನೇ ಚಂದ. ನಮ್ಮ ಪುರಾತನ ಕಾಲದಿಂದನೂ ಪದ್ಧತಿ ನಡೆದು ಬಂದಿರುವಂಥದ್ದು ಇದು. ಹಿಂದೆ ಪೂರ್ವಜರು ಯಾವ ರೀತಿ ಮಾಡ್ತಿದ್ರು ಅದನ್ನು ಇವಾಗ ನಾವು ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದನ್ನು ಮುಂದಿನ ಪೀಳಿಗೆಗೂ ಕೂಡ ತಗೊಂಡು ಹೋಗಬೇಕು ನಾವು. ಮುಂದೆ ಜನ್ರೇಷನ್ ಯಾವ ರೀತಿ ಆಗುತ್ತೋ ಗೊತ್ತಿಲ್ಲ. ಈ ಥರ ಅರೇಂಜ್ ಮ್ಯಾರೇಜು, ಈ ರೀತಿ ಸಂಪ್ರದಾಯಬದ್ಧವಾಗಿ ಮದುವೆ ಆಗ್ಬೋದು ಅಥವಾ ಆಗದೇನೂ ಇರ್ಬೋದು. ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ನಮ್ಮ ಪದ್ಧತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡಬೇಕು.
ಪಪ್ಪನ ಹತ್ರ ಬರ್ತೀವಲ್ಲ, ಪಪ್ಪನ ಹತ್ರ ಬರ್ತೀವಲ್ಲ, ಅವಾಗ ನಿಂಗೆ ಏನ್ ಬೇಕು ಅದನ್ನ ಕೇಳೋದು, ಓಕೆನಾ? ಪಪ್ಪನ ಜೊತೆ ಬಂದಾಗ ನಿಂಗೆ ಏನ್ ಬೇಕು ಕೊಡ್ತಾರೆ. ಆದ್ರೆ ದುಡ್ಡು ಮಾಡಿ ಹೇಳು ಏನ್ ಬೇಕು ಅಂತ. ಏನ್ ಬೇಕು ಅಂತ ಫೋನ್ ಮಾಡಿ ಹೇಳು ಪಪ್ಪನ್ಗೆ. ಹಲೋ
ವಿಶು ಬೇಬಿ, ನನಗೆ ಕಾಲ್ ಮಾಡು.
ನನ್ನ ಮಗ ಆಲ್ರೆಡಿ ಒಂದು ಫೋನ್ ತೆಗೆಸ್ಕೊಂಡಿದ್ದ. ಮತ್ತೆ ಅಲ್ಲಿ ಚೌಟ್ರಿ ಆಪೋಸಿಟ್ ಒಂದು ಚಿಕ್ಕ ಶಾಪ್ ಇತ್ತು, ಅಲ್ಲಿ ತುಂಬಾ ಮಕ್ಕಳದ್ದು ಆಟ ಸಾಮಾನೆಲ್ಲ ಇತ್ತು. ಅದು ಮತ್ತೆ ಮತ್ತೆ ಬೇಕು ಬಬಲ್ಸ್ ಎಲ್ಲ ಅಂತ ಕೇಳ್ತಿದ್ದ, ಬಟ್ ನಾನು ಕೊಡಿಸ್ಲಿಲ್ಲ, ಬಟ್ಟೆ ಎಲ್ಲ ಗಲೀಜು ಮಾಡ್ಕೋತಾನೆ ಅಂತ ಹೇಳಿ. ಹಾಗೆಯೇ ಎಲ್ಲ ಶಾಸ್ತ್ರಗಳು ಮುಗಿದ ನಂತರ ನಾವು ರಿಸೆಪ್ಷನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ, ಹುಡುಗ ಹುಡುಗಿ ರೆಡಿಯಾಗಿ ಬರಲಿ ಅಂತ. ಆನಂತರ ಗಿಫ್ಟ್ ಎಲ್ಲ ಕೊಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡು ಊಟ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಇವಾಗ ಫೋಟೋ ತೆಗೆಸ್ಕೊತಾ ಇದ್ದೀವಿ. ಹಾಗೆಯೇ ನನ್ನ ಮಗ ನಾವು ವೆಯ್ಟ್ ಮಾಡುವಂತಹ ಒನ್ ಟೈಮಲ್ಲಿ ಅಲ್ಲಿ ಆಟ ಆಡಿಕೊಂಡು ಓಡಾಡ್ಕೊಂಡಿದ್ದ ಖುಷಿ ಖುಷಿಯಾಗಿ. ಮದುವೆ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಆನಂತರ ನಮ್ಮ ಪಯಣ ಮತ್ತೆ ಬೆಂಗಳೂರಿನತ್ತ. ಒಂದೇ ದಿನ ಇರೋದಕ್ಕಾಗಿದ್ದು, ಸ್ವಲ್ಪ ಕೆಲಸ ಇರೋದ್ರಿಂದ ಬೇಗನೆ ಬರಬೇಕಾಯಿತು ಅಮ್ಮನ ಮನೆಯಿಂದ. ಅದೆಲ್ಲ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಬಂದ ನಂತರ ನೆಕ್ಸ್ಟ್ ಡೇನೇ ಒಂದು ಸತ್ಯನಾರಾಯಣ ಪೂಜೆ ಇತ್ತು ಫ್ರೆಂಡ್ ಮನೇಲಿ. ಸೊ ಹಾಗಾಗಿ ಅದಕ್ಕೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾಯಿದ್ದೀನಿ. ಸಂಡೇ ಆಗಿರೋದ್ರಿಂದ ಹಸ್ಬೆಂಡ್ ಕೂಡ ಮನೆಯಲ್ಲೇ ಇದ್ದರು. ಸೊ ಹಾಗಾಗಿ ಅವರಿಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಎಲ್ಲ ರೆಡಿ ಮಾಡಿಟ್ಟು ತಿಂಡಿ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಮಾಡಿ ರೆಡಿಯಾಗಿದ್ದೀನಿ. ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ಹೇಗೆ ಕಾಣಿಸ್ತಾ ಇದ್ದೀನಿ ನೋಡಿ ಈ ಸ್ಯಾರಿಲಿ ಅಂತ. ಅಷ್ಟು ಇಷ್ಟ ಆಗ್ತಿಲ್ಲ ನನಗೆ ಇದು, ಬಟ್ ಟೈಮ್ ಆಗಿದೆ ಅಂತ ಹೇಳಿ ಇದೇ ಸ್ಯಾರಿಯಲ್ಲಿ ಹೋದೆ. ಸೊ ಫೈನಲಿ ರೆಡಿಯಾಗಿದ್ದಾಯಿತು. ನನ್ನ ಔಟ್ಫಿಟ್ ಈ ಥರ ಇದೆ ನೋಡಿ. ಜಸ್ಟ್ ಸಿಂಪಲಾಗಿ ರೆಡಿಯಾಗಿದ್ದೀನಿ ಅಷ್ಟೇ, ಪೂಜೆಗೆ ಹೋಗ್ತಿರೋದಲ್ವ ಅಂತ ಹೇಳಿ. ಪಾಪು ಕೂಡ ಮಲಗಿದ್ದಾನೆ ಇಲ್ಲಿ. ಇವಾಗ ನಾನು ಹೋಗಿರ್ತೀನಿ. ಇವಾಗ ಪೂಜೆ ಸ್ಟಾರ್ಟ್ ಆಗಿದೆ. ಪಾಪು ಎದ್ದ ಮೇಲೆ ಮತ್ತೆ ಕರ್ಕೊಂಡು ಹೋಗ್ತೀನಿ. ಅವನ್ನ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಮಲಗಿಸಿದ್ದೀನಿ. ಆಮೇಲೆ ಹಸ್ಬೆಂಡ್ ಕರ್ಕೊಂಡು ಬಂದುಬಿಡ್ತಾರೆ ಅಲ್ಲಿಗೆ. ಬನ್ನಿ ಹೋಗೋಣ.
ಈಶಾನ್ಯಾಯ ನಮ ಅಷ್ಟದಿಕ್ಪಾಲಕಾಯೈ ಸ್ವಾಹಾ. ಅಷ್ಟದಿಕ್ಪಾಲಕ ಯದನ್ನೋಮ.
3 3 plus 1 3.
ಹಾಗೆ ನೈಟು ಊಟ ಎಲ್ಲ ಮಾಡಿಕೊಂಡು ಜಸ್ಟು ಸುಮ್ಮನೆ ಪಾಪನೂ ಹೊರಗಡೆ ಕರ್ಕೊಂಡು ಹೋದಂಗೆ ಆಗುತ್ತೆ ಅಂತ ಹೇಳಿ ಜಸ್ಟ್ ವಾಕ್ ಬಂದಿದ್ದೀವಿ ಕೆಳಗಡೆ. ವಾಕ್ ಮಾಡ್ಕೊಂಡೋಗಿ ಇನ್ನೇನು ಟೈಮ್ 10 ಓ ಕ್ಲಾಕ್ ಆಗಿದೆ, ಮಲ್ಕೋಬೇಕು. ಸುಮ್ಮನೆ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ಬೋದು ಮೂರು ಜನ ಅಂತ ಹೇಳಿ ಜಸ್ಟ್ ಹಾಗೆ ಬಂದ್ವಿ. ಇಲ್ಲಿಗೆ ಈ ವಿಡಿಯೋ ನಾನು ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Take care all, bye.